ನಮಸ್ಕಾರ ವೀಕ್ಷಕರೇ, Vatsalya Pakashaleಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವಿಲ್ಲಿ ಭೋಗಿಗಾಗಿ ಮಾಡೋ ಸ್ಪೆಷಲ್ ಪಲ್ಯ ಹಾಗೂ ಹುಗ್ಗಿ ಗೊಜ್ಜನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ನಾನು ಮಿಕ್ಸ್ ವೆಜಿಟೇಬಲ್ ಅಂದರೆ ಅವರೆಕಾಯಿ, ಹಸಿ ಬಟಾಣಿ, ಬದನೆಕಾಯಿ, ಶೇಂಗಾಕಾಳು, ಗಜ್ಜರಿ, ಹಾಗೆ ನಿಮಗೇನು ಇಷ್ಟನೋ ಎಲ್ಲ ತರಕಾರಿನ ತಗೋಬೇಕು. ಮತ್ತು ಒಂದು ಟೊಮೆಟೊನ ಹೆಚ್ಕೊಂಡು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕಡಾಯಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ, ಜೀರಿಗೆ, ಹಿಂಗು, ಅರ್ಶಿಣದ ಪುಡಿ, ಎಳ್ಳು ಇದನ್ನೆಲ್ಲ ಹಾಕಿ ಕರಿಬೇವಿನ ಸೊಪ್ಪನ್ನು ಹಾಕಿ ಹೆಚ್ಕೊಂಡಿರೋ ಟೊಮೆಟೊ ಹಾಗೆ ಎಲ್ಲ ತರಕಾರಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರಿದುಕೊಳ್ಬೇಕು. ನಂತರ ಇದಕ್ಕೆ ಉಪ್ಪು, ಖಾರ ಹಾಗೆ ರುಚಿಗೆ ತಕ್ಕಷ್ಟು ಸಕ್ಕರೆ ಅಥವಾ ಬೆಲ್ಲನ ಸೇರಿಸ್ಕೊಂಡು ಮತ್ತೆ ಹುರಿದುಕೊಳ್ಬೇಕು. ಒಂದೆರಡು ಸ್ಪೂನ್ನಷ್ಟು ಹುರಿದ ಶೇಂಗಾ ಕಾಳನ್ನ ಪುಡಿನ ಸೇರಿಸಿ ಬೇಯೋದಕ್ಕೆ ಬಿಡಬೇಕು. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನೀರು ಹಾಕಿ ಇದನ್ನು ಪಲ್ಯ ಎಲ್ಲ ಮೆತ್ತಗಾಗುವವರೆಗೂ ಬೇಯೋದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಡಬೇಕು. ಈಗ ಪಲ್ಯ ರೆಡಿ. ಹಾಗೆ ಹೆಸರುಬೇಳೆ ಅನ್ನ ಅಂದರೆ ಧನುರ್ಮಾಸದಲ್ಲಿ ಮಾಡೋ ಹುಗ್ಗಿ, ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಸಣ್ಣ ಬೌಲ್ನಿಂದ ಒಂದು ಹೆಸರುಬೇಳೆ ಹಾಗೆ ಅಕ್ಕಿನ ಒಂದು ಅಕ್ಕಿನ ತಗೊಂಡು ತೊಳೆದಿಟ್ಟಿದ್ದೀನಿ. ಈಗ ಈ ಹುಗ್ಗಿಗೆ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈ ಸಣ್ಣ ಗ್ಲಾಸ್ನಿಂದ ಒಂದು ಗ್ಲಾಸ್ನಷ್ಟು ಧನಿಯಾ, ಒಂದು ಗ್ಲಾಸ್ನಷ್ಟು ಜೀರಿಗೆ, ಅದೇ ಗ್ಲಾಸ್ನಿಂದ 2 ಗ್ಲಾಸ್ನಷ್ಟು ಒಣ ಕೊಬ್ಬರಿ ತುರ್ಕೊಂಡು 2 ಗ್ಲಾಸ್ ತೊಗೊಂಡಿದ್ದೀನಿ. ಹಾಗೆ ಕರಿಮೆಣಸು, ಲವಂಗ ಮತ್ತು ಚಕ್ಕೆನ ತಗೊಂಡಿದ್ದೀನಿ. ಇದು ಎಲ್ಲ ಒಂದೊಂದು ಸ್ಪೂನ್ನಷ್ಟು. ಇಲ್ಲಿ ನೀವು ಸ್ಪೂನ್ನಿಂದ ಹಾಕೋದಾದರೆ 1 ಸ್ಪೂನ್ನಷ್ಟು ಧನಿಯಾ, 1 ಸ್ಪೂನ್ನಷ್ಟು ಜೀರಿಗೆ, 2 ಸ್ಪೂನ್ನಷ್ಟು ಕೊಬ್ಬರಿ, ಹಾಗೆ ಒಂದು 7-8 ಕರಿಮೆಣಸು, ಒಂದು 7-8 ಲವಂಗ ಮತ್ತು ಚಕ್ಕೆ ಒಂದು 5-6 ಇದನ್ನೆಲ್ಲ ಪುಡಿ ಮಾಡ್ಕೋಬೇಕು. ಇಲ್ಲಿ ಕುಕ್ಕರ್ನಲ್ಲಿ ಒಗ್ಗರಣೆ ಹಾಕ್ಕೊಂಡು ಅಕ್ಕಿ ಮತ್ತು ಬೇಳೆನ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಹುರಿದುಕೊಂಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಸಕ್ಕರೆಯನ್ನು ಸೇರಿಸ್ಕೊಂಡು ನಾವು ಮಾಡಿಟ್ಕೊಂಡಿರೋ ಮಸಾಲೆನ ಇದಕ್ಕೆ ಒಂದೆರಡು ಸ್ಪೂನ್ನಷ್ಟು ಹಾಕಿ ಕುಕ್ಕರ್ ಸೀಟಿ ಹೊಡೆಸಿದ್ರೆ ಹುಗ್ಗಿ ರೆಡಿ ಆಗುತ್ತೆ. ಈಗ ಗೊಜ್ಜು ಮಾಡೋಣ. ನಾನಿಲ್ಲಿ ಹುಣಸೆ ಹಣ್ಣನ್ನು ನೆನೆಯೋದಕ್ಕಿಟ್ಟಿದ್ದೆ. ಇದರಿಂದ ಹುಣಸೆ ಹಣ್ಣಿನ ರಸನ ತಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾವು ಮಾಡಿ ಇಟ್ಟುಕೊಂಡಿರುವ ಮಸಾಲೆ ಮತ್ತು ಎಳ್ಳು ಹಾಗೆ ಶೇಂಗಾ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣದ ಪುಡಿ, ಕೊತ್ತಂಬರಿ ಸೊಪ್ಪು. ಇಲ್ಲಿ ಎಳ್ಳು ಮತ್ತು ಶೇಂಗಾನ ಹುರಿದುಕೊಂಡು ಪುಡಿ ಮಾಡಿ ತಗೋಬೇಕು. ಶೇಂಗಾ ಒಂದು ಬೌಲಾದರೆ ಎಳ್ಳು 2 ಬೌಲ್ನಷ್ಟು ಇರಬೇಕು. ಈಗ ಇದಕ್ಕೆ ಬೆಲ್ಲವನ್ನು ಕೂಡ ಸೇರಿಸ್ಕೊಂಡು ಬೆಲ್ಲ ಚೆನ್ನಾಗಿ ಕರಗೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡ್ರೆ ಈಗ ಹಸಿ ಗೊಜ್ಜು ರೆಡಿಯಾಗುತ್ತೆ. ನೀವು ಹಸಿ ಗೊಜ್ಜು ಇಷ್ಟಪಡದೆ ಹೋದರೆ ಇದನ್ನು ಒಗ್ಗರಣೆ ಹಾಕೋಬೋದು. ಒಗ್ಗರಣೆ ರೆಡಿ ಮಾಡಿಕೊಂಡು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಿಂಗಿನ ಪುಡಿ, ಕರಿಬೇವಿನ ಸೊಪ್ಪು ಹಾಗೆ ಒಂದೆರಡು ಮೂರು ಕೆಂಪು ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ನಾವು ಮಾಡಿಟ್ಕೊಂಡಿರೋ ಹಸಿಗೊಜ್ಜನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ನಂತರ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಹದಕ್ಕೆ ಮಾಡಿಕೊಂಡು ಒಂದೆರಡು ಕುದಿ ಬಂದಮೇಲೆ ಇದು ಬಿಸಿ ಬಿಸಿಯಾಗಿರೋ ಗೊಜ್ಜು ರೆಡಿಯಾಗಿರುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಹುಗ್ಗಿ ರೆಡಿಯಾಗಿದೆ. ಹುಗ್ಗಿ, ಗೊಜ್ಜು ಮತ್ತು ಪಲ್ಯ ಎಲ್ಲನೂ ರೆಡಿಯಾಗಿದೆ. ಈಗ ಪ್ಲೇಟಿಂಗ್ ಮಾಡ್ಕೊಳ್ಳೋಣ. ಇದನ್ನು ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹಾಗೆ ನನಗೆ ಹೇಗಿದೆ ಅಂತ ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.